ಹಾಯ್ ಗಾಯ್ಸ್, ಹೆಂಗಿದ್ದೀರಿ ಎಲ್ಲರೂ? ಸೊ ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ gulladaki undi ಮಾಡೋದು ಹೆಂಗೆ ಅಂತ ಹೇಳ್ತೇನೆ ರೀ. ಗುಳ್ಳಡಕಿ ಉಂಡಿನ ಒಂದು ಅಥೆಂಟಿಕ್ ವೇ ಒಳಗೆ ಮಾಡೋದಾದ್ರೆ ಗೋಧಿ ನೆನೆ ಹಾಕಿ ಅದನ್ನು ರುಬ್ಬಿ ಅದ್ರ ಕಣ್ಕ ತೆಗೆದ ಭಾಳ ಲೆಂದಿ ಪ್ರೊಸೆಸ್ ಇರ್ತೈತೆ ರೀ. ಇವತ್ತು ಮಾಡುವಂಥ ಗುಳ್ಳಡಕಿ ಉಂಡಿನ ನಾನು ಮೈದಾ ಹಿಟ್ಟು ಯೂಸ್ ಮಾಡಿ ಮಾಡತ್ತೀನಿ. ನೆಕ್ಸ್ಟ್ ವಿಡಿಯೋದಾಗ ಗೋಧಿ ಹಿಟ್ಟು ಯೂಸ್ ಮಾಡಿ gulladaki undi ಮಾಡ್ತೀನಿ ರೀ. ಭಾಳ ಈಸಿ ಪ್ರೊಸೆಸ್ ಐತಿ. ಇನ್ನೇನು ಪಂಚಮಿ ನಿಯರ್ ಐತಿ, ಈಗ gulladaki undi ಮಾಡಿಟ್ಕೊಂಬಿಡ್ರಿ. ಸೊ ಬರ್ರಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಈಗ ಫಸ್ಟ್ ನಾನು ಮೈದಾ ಹಿಟ್ಟು ನಾದ್ಕೋತೇನಿ. ಒಂದೂವರೆ ಕಪ್ನಷ್ಟು ಮೈದಾ ಹಿಟ್ಟು ತೊಗೊಂಡೇನಿ ರೀ. ನಾರ್ಮಲ್ ನೀರು ಹಾಕಿ ನಾವು ಚಪಾತಿ ಹಿಟ್ಟು ಹೆಂಗೆ ನಾದ್ಕೋತೇವೆ ಹಂಗೆ ನಾದ್ಕೊಂಡ್ರೆ ಸಾಕಾಗ್ತೈತಿ. ಆಮೇಲೆ ಭಾಳ ಮೆತ್ತಗೂ ನಾದ್ಕೋಬೇಡ್ರಿ, ಭಾಳ ಗಟ್ಟಿನೂ ಇರಬಾರ್ದು ಈ ಹಿಟ್ಟು. ಇದ್ರೊಳಗೆ ಉಪ್ಪಾಗಲಿ ಆಯಿಲ್ ಆಗಲಿ ಏನೂ ಹಾಕೋಕೆ ಹೋಗ್ಬೇಡ್ರಿ. ಜಸ್ಟ್ ನೀರು ಮತ್ತು ಮೈದಾ ಹಿಟ್ಟು ಹಾಕಿ ಹಿಟ್ಟು ನಾದ್ಕೊಂಡು ರೆಡಿ ಇಟ್ಕೋಬೇಕು. ಆಮೇಲೆ ನೀವು ಫಸ್ಟ್ ಟೈಮ್ gulladaki undi ಮಾಡಾಕತ್ತೀರಿ ಅಂತಂದ್ರೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಒಳಗೆ ಮಾಡಿರಿ, ಭಾಳಷ್ಟು ಹಿಟ್ಟು ನಾದ್ಕೊಂಡು. ಆಮೇಲೆ ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ರೆಸಿಪಿ ಐತ್ರಿ ಇದು. ನೀವು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಆಲ್ಮೋಸ್ಟ್ ಮಧ್ಯಾಹ್ನವರೆಗೂ ಮುಗಿತೈತಿ ಇದು. ಮನೆಯೊಳಗೆ ಹೆಲ್ಪಿಂಗ್ ಹ್ಯಾಂಡ್ ಅದಾರ ಅಂತಂದ್ರೆ ಹಿಟ್ಟು ಇನ್ನೊಂದು ಸ್ವಲ್ಪ ಜಾಸ್ತಿ ನಾದ್ಕೋಬೋದು. ಆದ್ರೆ ಈ ರೆಸಿಪಿ ಮಾತ್ರ ಡೀಟೇಲ್ ಆಗಿ ನೋಡ್ರಿ, ಎಲ್ಲೇ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಪರ್ಫೆಕ್ಟಾಗಿ ಗುಳ್ಳಿ ಬರ್ತಾವೆ. ಒಂದು ಎರಡು ಮೂರು ಸ್ಟೆಪ್ಸ್ ಇದಾವ್ರಿ, ಇಂಪಾರ್ಟೆಂಟ್ ಸ್ಟೆಪ್ಸ್. ಅದನ್ನು ಫಾಲೋ ಮಾಡಿದ್ರೆ ಸಾಕು, gulladaki undi ಪರ್ಫೆಕ್ಟ್ ಆಗ್ತೈತಿ. ಈಗ ನೋಡ್ರಿ, ಈ ಮೈದಾ ಹಿಟ್ಟನ್ನ ನಾದ್ಕೊಂಡೆ. ಇದ್ರೊಳಗೆ ತುಂಬ ನೀರು ಹಾಕಿ ಒಂದು ಹತ್ತು ನಿಮಿಷ ಇದನ್ನು ಸೈಡ್ ಇಟ್ಬಿಡ್ರಿ. ಇದೊಂದು ಸ್ವಲ್ಪ ನೆನಿತೈತಿ. ಇದ್ರೊಳಗಿನ ಕಣಕ ಸಪ್ರೇಟ್ ಮಾಡ್ಬೇಕು. ನಿಮಗೆ ತೋರಿಸ್ತೇನೆ ನಾನು ಯಾವ ಥರ ಇರ್ತೈತೆ ಅಂತಂದು. ಈಗ ನೆಕ್ಸ್ಟ್ ಚುರುಟ್ ರವಾನ ಒಂದು ಸ್ವಲ್ಪ ಆಯಿಲ್ ಹಾಕಿ ನೆನೆಯಾಕೆ ಇಡ್ಬೇಕು. ಈ ಪ್ರೊಸೆಸ್ನು ಫಸ್ಟ್ ಮಾಡ್ಕೋಬೇಕ್ರಿ. ನೋಡಿರಿ, ನಾನು ನಾಲ್ಕು ಸ್ಪೂನಷ್ಟು ಚಿರುಟ್ ರವೆ ಹಾಕ್ಕೊಂಡೇನಿ. ಇದ್ರೊಳಗೆ ಎರಡು ಸ್ಪೂನಷ್ಟು ಆಯಿಲ್ ಹಾಕಿ ಸ್ವಲ್ಪ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಸೈಡ್ ಇಟ್ಕೊಂಬಿಡ್ತೇನೆ. ಅಂದ್ರೆ ಆಯಿಲ್ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರು ನಡೀತೈತೆ ರೀ, ಗುಳ್ಳಿ ಚಲೋ ಬಂದ ಬರ್ತಾವೆ. ನೋಡಿರಿ, ಈ ಥರ ಇದನ್ನು ಮಿಕ್ಸ್ ಮಾಡ್ಕೊಂಡು ಈ ಚಿರುಟ್ ರವಾನ ಸೈಡ್ ಇಟ್ಕೊಂಬಿಡ್ರಿ. ನಾನು ನಾಲ್ಕು ಸ್ಪೂನ್ ರವೆ ತೊಗೊಂಡೇನಿ ರೀ, ಅಷ್ಟು ಯೂಸ್ ಮಾಡಲ್ಲ. ನಿಮಗೆ ತೋರಿಸ್ತೇನೆ ನಾನು ಎಷ್ಟು ಕ್ವಾಂಟಿಟಿ ಕಣ್ಕ ಇತ್ತಂದ್ರೆ ಎಷ್ಟು ರವೆ ಯೂಸ್ ಮಾಡ್ಬೇಕಂತ. ನಾನು ಸ್ವಲ್ಪ ಜಾಸ್ತಿನೇ ರವೆ ಕಲಸಿ ಇಟ್ಕೊಂಡೇನಿ. ಈಗ ಈ ಮೈದಾ ಹಿಟ್ಟೊಳಗಿಂದ ಕಣ್ಕ ಸಪ್ರೇಟ್ ಮಾಡ್ಬೇಕು. ನೀಟಾಗಿ ತೊಳೆದು ತೊಳೆದು ಅದ್ರೊಳಗಿನ ಕಣ್ಕ ಸಪ್ರೇಟ್ ಆಕೈತಿ. ಬಬಲ್ ಗಮ್ ಇರ್ತೈತಲ್ಲ, ಆ ಥರ ಕಣ್ಕ ಸಿಗ್ತೈತೆ ರೀ ನಿಮ್ಗೆ. ಸೇಮ್ ಗೋಧಿ ಹಿಟ್ಟನ್ನು ಆದ್ಕೊಂಡ್ರು ಇದೇ ಥರ ಕಣ್ಕನ ಬರ್ತೈತಿ. ಆಮೇಲೆ ಒಂದು ನಾನಂತ್ರಿ ಹತ್ತರಿಂದ ಹನ್ನೆರಡು ಸಾರಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಮೈದಾ ಹಿಟ್ಟನ್ನ ತೊಳೆದು ಕಣ್ಕ ಸಪ್ರೇಟ್ ಮಾಡ್ಕೊಂಡೇನಿ. ಪೂರಾ ಲಾಸ್ಟಿಗೆ ನೀವು ನೋಡಿರಿ ಅಂತ ಸೇಮ್ ಬಬಲ್ ಗಮ್ ಇರ್ತೈತಲ್ಲ, ಅದೇ ಥರ ಕಣ್ಕ ಸಿಗ್ತೈತಿ. ಆಮೇಲೆ ಹಿಂಗೆ ತೊಳಿಬೇಕು ನೋಡ್ರಿ ಇದನ್ನು. ಸ್ಟಾರ್ಟಿಂಗ್ ಒಂದು ಮೂರಿಂದ ನಾಲ್ಕು ಸಾರಿ ಹಿಟ್ಟು ತೊಳೆದಿದ್ದು ನೀರನ್ನು ಸೈಡ್ ಇಟ್ಕೊಂಡ್ಬಿಡ್ತೇನೆ ರೀ. ಅದರಿಂದ ದೋಸೆ ಮಾಡ್ಕೋಬೋದು, ಹಾಲ್ಬಾಯಿ ಮಾಡ್ಕೋಬೋದು, ಆಮೇಲೆ ಶಾಣ್ಗಿನೂ ಮಾಡ್ಕೋಬೋದು ರೀ. ದೋಸೆ ಮಾಡೋದಾದ್ರೆ ಅದ್ರೊಳಗೆ ಸ್ವಲ್ಪ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಆಮೇಲೆ ಒಂದು ಸ್ವಲ್ಪ ರವೆ ಕೂಡಿಸ್ರಿ, ದೋಸೆ ಚಲೋ ಬರ್ತಾವೆ. ನೋಡಿರಿ, ಈ ನೀರೇ ಸೈಡ್ ಇಟ್ಕೋಬೇಕು. ಆಮೇಲೆ ಆಮೇಲೆ ಹಿಟ್ಟು ತೊಳ್ದಂಗೆ ನೀರೆಲ್ಲ ತಿಳಿ ಹಾಕ್ಕೊಂತ ಹೋಗ್ತೈತೆ, ಆ ನೀರು ಯೂಸ್ ಆಗಲ್ಲ. ಸೊ ಇದನ್ನು ನಾನು ಸೈಡ್ ಇಟ್ಕೋತೀನಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಇಟ್ಕೂಡ್ಲೆ, ಒಂದು ಎರಡು ಮೂರು ತಾಸು ಇಟ್ಕೂಡ್ಲೆ ಇದು ನೀರೆಲ್ಲ ತಿಳಿತೈತೆ ರೀ. ಬರೀ ಬಿಳಿ ಕಲರ್ದಷ್ಟೇ ಸಿಗ್ತೈತಿ. ಮ್ಯಾಲಿನ ನೀರೆಲ್ಲ ಚೆಲ್ಲಿ ನೀವು ಉಳ್ದಿದ್ದ ಹಿಟ್ಟನ್ನ ಯೂಸ್ ಮಾಡ್ಕೋಬೋದು. ಈಗ ಏನೈತಲ್ಲ, ಈ ಹಿಟ್ಟನ್ನ ನೀರು ಹಾಕಿ ಹಾಕಿ ಮತ್ತೆ ತೊಳ್ಕೊಬೇಕ್ರಿ. ನಾನೊಂದು ಹತ್ತರಿಂದ ಹನ್ನೆರಡು ಸಾರಿ ತೊಳ್ಕೊಂಡೇನಿ. ಲಾಸ್ಟಿಗೆ ತೋರಿಸ್ತೇನೆ ರೀ ನಿಮ್ಗೆ ಪೂರ ನೀರು ಕ್ಲಿಯರ್ ಆಗೋವರೆಗೂ, ಅಂದ್ರೆ ನಮಗೆ ಕರೆಕ್ಟ್ ಕಣಕ ಸಿಗೋವರೆಗೂ ಈ ಹಿಟ್ಟನ್ನ ತೊಳ್ಕೊಬೇಕು. ಆಮೇಲೆ ಇದೇ ಥರ ತೊಳಿಬೇಕ್ರಿ. ಎರಡು ವರ್ಷದ ಹಿಂದೆ ನಾನು gulladaki undi ಮಾಡೋಕೆ ಟ್ರೈ ಮಾಡಿದ್ದೆ ರೀ. ಆದ್ರೆ ಆ ರೆಸಿಪಿ ಮಾತ್ರ ಪೂರಾ ಫೇಲ್ ಆಗಿತ್ತು. ನಾನು ಗೋಧಿ ನೆನೆ ಹಾಕಿ ರುಬ್ಬಿ gulladaki undi ಮಾಡೋಕೆ ಹೋಗೇನಿ, ಏನೋ ಮಾಡೋಕೆ ಹೋಗೇನೋ ಆಯ್ತು ಅಂತಾರಲ್ಲ ಹಾಗಾಗಿತ್ತು. ನನ್ನ ರುಬ್ಬು ಕಲ್ಲು ಅಷ್ಟೊಂದು ಸರಿ ಇರಲಿಲ್ಲ. ಆಮೇಲೆ ಗುಳ್ಳಿನೂ ಒಂಚೂರು ಕರೆಕ್ಟ್ ಬರಲಿಲ್ಲ. ಈ ಪ್ರೊಸೆಸ್ ಮಾತ್ರ ನನಗೆ ಭಾಳ ಈಸಿ ಅನ್ನಿಸ್ತೆ. gulladaki undi ಪ್ರೊಸೆಸ್ ಯಾವಾಗಿದ್ರೂ ಲೆಂದಿನೇ ಇರ್ತೈತಿ. ಇದನ್ನು ತೊಳಿಬೇಕು, ನೀಟಾಗಿ ಕುಟ್ಬೇಕು, ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ರೆಸಿಪಿ ರೀ ಇದು. ಹೀಗಾಗಿ gulladaki undi ಮಾರ್ಕೆಟ್ ಒಳಗೆ ಸ್ವಲ್ಪ ಕಾಸ್ಟ್ಲಿನೇ ಇರ್ತೈತಿ. ಆದ್ರೆ ಮನೆಯೊಳಗನ ಈಸಿಯಾಗಿ ಮಾಡ್ಕೋಬೋದು. ಒನ್ ಟೈಮ್ ಟ್ರೈ ಮಾಡೋಕೆ ಏನಾಗಲ್ಲ. ಸೊ ನೋಡೋಣಂತ ಈ ಸತಿ ಟ್ರೈ ಮಾಡಿದೆ. ಭಾಳ ಅಂದ್ರೆ ಭಾಳ ಚಲೋ ಗುಳ್ಳಿ ಬಂದು ನನಗೆ ಖುಷಿ ಅನ್ನಿಸ್ತೆ. ನಮ್ಮ ಉತ್ತರ ಕರ್ನಾಟಕದ ಸೈಡ್ gulladaki undi ಭಾಳ ಮಾಡ್ತಾರೆ ರೀ. ಅದ್ರಾಗೂ ಹಳ್ಳಿಯೊಳಗೆಲ್ಲ ಕಂಪಲ್ಸರಿ ಪಂಚಮಿಗೆ gulladaki undi ಇರಬೇಕಾ ನೋಡಿರಿ. ಅವರೆಲ್ಲ ಗೋಧಿ ನೆನೆ ಹಾಕಿ ಅದನ್ನು ರುಬ್ಬಿ ಕಣ್ಕ ತೆಗೆದ ಅಷ್ಟು ಪರ್ಫೆಕ್ಟ್ ಮಾಡ್ತಾರಲ್ರಿ. ನಾನು ಆ ಗುಳ್ಳಡಿಕೆ ಉಂಡಿನೂ ತಿಂದೇನಿ, ಭಾಳ ಟೇಸ್ಟ್ ಇರ್ತೈತಿ. ಈಗ ನೋಡಿರಿ, ಈ ಕಣ್ಕನ ನಾನು ತೊಳ್ಕೊಂಡೆ ನೋಡಿರಿ. ಇದು ಹೆಂಗೆ ನೀರು ಕ್ಲಿಯರ್ ಆಗ್ತೈತಿ, ಹೆಂಗೆ ತೊಳಿತೇವಲ್ಲ ಹಂಗೆ ನೀರು ಕ್ಲಿಯರ್ ಇದ್ದಿದ್ದು ಸಿಗ್ತೈತೆ ನಮ್ಗೆ. ಇಷ್ಟು ತೊಳೆದ್ರೆ ಸಾಕು. ಇದು ಲಾಸ್ಟ್ ಸಾರಿ ನಾನು ತೊಳೆಯಾಕತ್ತೀನಿ. ಈ ಕಣ್ಕ ಲಾಸ್ಟ್ ಸಾರಿ ತೊಳೆಯುವಾಗ ಪೂರಾ ಕ್ಲಿಯರ್ ಇದ್ದಿದ್ದು ನೀರು ನಿಮಗೆ ಸಿಗ್ಬೇಕು ನೋಡಿರಿ. ಈ ಥರ ಇದಕ್ಕೆ ಕಣ್ಕ ಅಂತ ಹೇಳ್ತಾರೆ. ಸೇಮ್ ಗೋಧಿ ಹಿಟ್ಟು ನೀವು ನಾದ್ಕೊಂಡ್ರು ಇದೇ ಥರ ಬರ್ತೈತಿ. ಆದ್ರೆ ಗೋಧಿ ಹಿಟ್ಟೊಳಗೆ ಒಂದು ಸ್ವಲ್ಪ ಚಟ್ಟ ಇರ್ತೈತಲ್ಲ, ಅಂದ್ರೆ ತೌಡು ಇರ್ತೈತಲ್ಲ, ಅದು ಹೋಗುವವರೆಗೂ ತೊಳಿಬೇಕು. ನೆಕ್ಸ್ಟ್ ವಿಡಿಯೋ ತೋರಿಸ್ತೇನೆ ನಿಮ್ಗೆ ಗೋಧಿ ಹಿಟ್ಟಿಂದ ಹೆಂಗೆ ಹೆಂಗೆ ಇರ್ತೈತೆ ಅಂತಂದು. ಸೊ ನೋಡಿರಿ, ಇದು ಸೇಮ್ ಬಬಲ್ ಗಮ್ ಇದ್ದಂಗನೇ ಇರ್ತೈತಿ. ಈಗ ಸ್ವಲ್ಪ ನೀರಿನ ಅಂಶ ಐತಿ ಇದು, ಇದನ್ನು ಆರಾಕೋಬೇಕು. ಈ ಥರ ನಾನು ಒಂದು ಲೋಟ ತೊಗೊಂಡೀನಿ, ಇಲ್ಲ ಬೇರೆ ಯಾವುದಾದ್ರೂ ಪಾತ್ರೆ ಒಳಗೆ ಹಾಕಿ ನೀವು ಆರಾಕೋಬೋದು. ಈ ಥರ ಇದನ್ನು ಸ್ಪ್ರೆಡ್ ಮಾಡ್ಕೊಂಡು ಒಂದು ಚೂರು ಅಗಲ್ ಮಾಡ್ಕೊಂಡು ಹಿಂಗೆ ಆರಾಕೋಬೇಕ್ರಿ. ಇದನ್ನು ಒಂದು ಹದಿನೈದು ಇಪ್ಪತ್ತು ನಿಮಿಷ ಆರಾಕಿದ್ರೆ ಸಾಕು, ಸ್ವಲ್ಪ ನೀರಿನ ಅಂಶ ಹೋಗ್ತೈತಿ ನೋಡಿರಿ. ಇದು ಹಿಡಿದ ಕೂಡಲೇ ಒಂದು ಸ್ವಲ್ಪ ನೀರು ನೀರು ಹತ್ತಾತೈತಿ ನನಗೆ ಕೈಗೆ. ಇದು ಪೂರ ಆರಿಸ್ಕೋಬೇಕು. ಸೊ ಇದು ಆರೈತಿ ನೋಡಿರಿ, ಕೈಗೆ ನೀರು ಜಾಸ್ತಿ ಹತ್ತಾಗತ್ತಿಲ್ಲ. ಹದಿನೈದು ನಿಮಿಷಕ್ಕಿಂತ ಜಾಸ್ತಿ ಆರಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಕಣಕ ಎಷ್ಟು ಕ್ವಾಂಟಿಟಿ ಇತ್ತಂದ್ರೂ ಅಷ್ಟೇ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆರಿಸ್ಕೊರಿ ಸಾಕಾಗ್ತೈತಿ. ಪೂರ ಡ್ರೈನೂ ಆಗಬಾರ್ದು ಇದು. ಈಗ ಇದನ್ನು ಕುಟ್ಟಬೇಕ್ರಿ. ಇದೇ ಮೇನ್ ಪ್ರೊಸೆಸ್. ಕೈಯೆಲ್ಲ ನೋವು ಆಗ್ತಾವೆ ಕುಟ್ಟಿ ಕುಟ್ಟಿ. ಈಗ ನಾನೇನು ಆಗಿಲ್ಲ ರವೆ ನೆನೆ ಹಾಕ್ಕೊಂಡಿದ್ನಲ್ಲ, ಅದನ್ನು ನಾನು ಎರಡು ಸ್ಪೂನಷ್ಟು ಹಾಕ್ಕೊಂಡು ಕುಟ್ಟಾಕತ್ತೀನಿ. ಎರಡರಿಂದ ಎರಡೂವರೆ ಇಲ್ಲ ಮೂರು ಸ್ಪೂನ್ ಹಾಕ್ಕೋಬೋದು. ಆಮೇಲೆ ಕಣ್ಕ ನೋಡಿರಿ, ದೊಡ್ಡ ಲಿಂಬೆ ಹಣ್ಣಿನ ಸೈಜ್ ಐತಿ, ಅಂದ್ರೆ ಭಾಳ ಐತ್ರಿ ಕಣ್ಕ. ಇದು ಎರಡರಿಂದ ಮೂರು ಸ್ಪೂನ್ ಹಿಡಿತೈತಿ ಕಣ್ಕ. ಸ್ವಲ್ಪ ಐತಂದ್ರೆ ಒಂದು ಸ್ಪೂನ್ ಹಾಕೋರಿ. ಕಣ್ಕ ಇನ್ನೂ ಜಾಸ್ತಿ ಐತಂದ್ರೆ ಇನ್ನೂ ಒಂದೊಂದು ಸ್ಪೂನ್ ಎಕ್ಸ್ಟ್ರಾ ರವೆ ಹಾಕ್ಕೋಬೋದು ನೀವು. ನನ್ನ ಹತ್ರ ಕುಟ್ಟಾಕ ಈ ಥರ ಐತಿ, ಇದರಿಂದನೇ ಕುಟ್ಟಾಕತ್ತೇನೆ ರೀ ನಾನು. ನಿಮ್ಮ ಹತ್ರ ಹೆವಿ ಇದ್ದಿದ್ದು ಅರಿಯೋ ಕಲ್ಲು ಅಥವಾ ಹಾರಿ ಇಲ್ಲ ಒಣಕಿಲೆ ಕುಟ್ಟಿದ್ರಂದ್ರೆ ಮಸ್ತ್ ಬರ್ತೈತಿ. ಸ್ವಲ್ಪ ಹೆವಿ ಇದ್ದಿದ್ದು ಆಬ್ಜೆಕ್ಟ್ಲೆ ಕುಟ್ಬೇಕು ಅಂದ್ರೆ ಈ ಕಣ್ಕಕ್ಕೆ ಪೆಟ್ಟು ಬೀಳ್ಬೇಕು ರೀ, ಅಂದಾಗ ಅದು ಹಿಟ್ಟು ಸಾಫ್ಟ್ ಆಗ್ತೈತಿ. ಎಲ್ಲಿವರೆಗೂ ಕುಟ್ಬೇಕಂತಂದ್ರೆ ಈ ಹಿಟ್ಟು ಪೂರ ಸಾಫ್ಟ್ ಆಗ್ತೈತಿ ರೀ. ಆಮೇಲೆ ಕುಟ್ಟಿದಂಗೆ ಕುಟ್ಟಿದಂಗೆ ಸೈಡೆಲ್ಲ ಗುಳ್ಳೆ ಬರ್ತಾವೆ, ಚಟ್ ಚಟ್ ಅಂತ ಸೌಂಡ್ ಬರ್ತೈತೆ ರೀ ಕುಟ್ಟುವಾಗ, ಅಲ್ಲಿವರೆಗೂ ಕುಟ್ಬೇಕು. ನಿಮಗೆ ತೋರಿಸ್ತೇನೆ ನಾನು ಪೂರ ಕುಟ್ಟಿ ಆಗಿನ ಹೆಂಗಿರ್ತೈತಂತ. ಇದ್ರ ಮೇಲೆ ರವೆ ಹಾಕಿ ಹಾಕಿ ಕುಟ್ಬೇಕು. ಆಮೇಲೆ ನಾನು ಟೈಮ್ ಹಚ್ಚಿ ಒಂದು ನಲ್ವತ್ತೈದು ನಿಮಿಷ ಈ ಕಣ್ಕ ಕುಟ್ಟೆ ನೋಡಿರಿ. ಸ್ವಲ್ಪ ನನಗೆ ಕಣ್ಕ ಕ್ವಾಂಟಿಟಿ ಒಳಗೆ ಭಾಳ ಅನ್ನಿಸ್ತಿದೆ. ಆಮೇಲೆ ನಾ ಏನು ಮಾಡಿದ್ನಿ ಅಂದ್ರೆ ಅರ್ಧ ಸಪ್ರೇಟ್ ಮಾಡ್ಕೊಂಡು ಆಮೇಲೆ ಕುಟ್ಕೊಂಡೇನಿ.
ನಿಮಗೆ ತೋರಿಸ್ದೆ ನಾನು ಪೂರಾ ಕುಟ್ಟಿ ಆಗಿಂದ ಹೆಂಗಿರ್ತೈತಿ ಇದಂತಂದು. ನಾವು ಎಷ್ಟು ಕುಟ್ಟಿ ಹದ ಮಾಡ್ತೇವಲ್ಲ ಅಷ್ಟು ಚಲೋ ಗುಳ್ಳಿ ಉಬ್ತಾವೆ ನೋಡ್ರಿ ಫ್ರೈ ಮಾಡುವಾಗ. ಒಮ್ಮೆ ಕುಟ್ಟಕ್ಕಾಗಲಿಲ್ಲ ಅಂತಂದ್ರೆ ಸ್ವಲ್ಪ ಟೈಮ್ ಗ್ಯಾಪ್ ಮಾಡಿ ಮಾಡಿ ನೀವು ಕುಟ್ಬೋದು ಇದನ್ನು. ಒಂದು fifteen to twenty minutes gap ಮಾಡಿರಿ. ಹಂಗೆ ಮೂರಿಂದ ನಾಲ್ಕು ಸಾರಿ ಕುಟ್ಬೇಕಾಗ್ತೈತಿ. ಕಂಟಿನ್ಯೂ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಕುಟ್ಟಿ ಆಗಿಂದ ಈ ಹಿಟ್ಟನ್ನ ಸಣ್ಣ ಕಡ್ಲಿಕಾಳಿನಷ್ಟು ಫ್ರೈ ಮಾಡಿ ನೋಡಿರಿ. ಅದು ಲೋ ಫ್ಲೇಮ್ ಒಳಗೆ. ಆಫ್ಟರ್ ಫ್ರೈ ಅದು ಮೂರಿಂದ ನಾಲ್ಕು ಪಟ್ಟು ದೊಡ್ಡದಾಗ್ತೈತಿ. ಅಂದ್ರೆ ಕರೆಕ್ಟ್ ಹದ ಬಂದಂಗೆ. ಇಲ್ಲ ಅಂದ್ರೆ ಮತ್ತೆ ಕುಟ್ಟಾಕ ಸ್ಟಾರ್ಟ್ ಮಾಡ್ಬೇಕು. ಈ ಸೈಡೆಲ್ಲ ಗುಳ್ಳಿ ಬರ್ತೈತಿ ಅಂದ್ರೆ ಕರೆಕ್ಟ್ ಹದ ಬಂದಂಗೆ. ಈಗ ನಾನು ಈ ಹಿಟ್ಟನ್ನ ಡಿವೈಡ್ ಮಾಡ್ಕೊಂಡೇನ್ರಿ ಎರಡು ಪಾರ್ಟ್ ಒಳಗೆ. ನನಗೆ ಕ್ವಾಂಟಿಟಿ ಒಳಗೆ ಭಾಳ ಅನ್ಸಾಕತೈತಿ ಕುಟ್ಟಾಕ, ಸ್ವಲ್ಪ ಸ್ವಲ್ಪ ತೊಗೊಂಡು ನಾನು ಕುಟ್ಟಾತೇನಿ ನೋಡಿರಿ. ಈ ಥರ ಗುಳ್ಳಿ ಬರ್ಬೇಕು ಇವು ಕುಟ್ದಂಗೆ ಕುಟ್ಟದಂಗೆ. ಆಮೇಲೆ ಚಟ್ ಚಟ್ ಅಂತ ಸೌಂಡ್ ಬರ್ತೈತೆ ರೀ ಕುಟ್ಟಾಕತ್ ಕೂಡಲೇ. ಆದಷ್ಟು ಹೆವಿ ಇದ್ದಿದ್ದು ಕಲ್ಲು ತೊಗೊಂಡು ಕುಟ್ರಿ ಅಂದ್ರೆ ಕಣ್ಕಕ್ಕೆ ಪೆಟ್ಟು ಬಿದ್ದಂಗೆ ಬೇಗ ಹದ ಬರ್ತೈತಿ, ಜಾಸ್ತಿ ಟೈಮ್ ತೊಗೊಳಲ್ಲ, ಕೈನೂ ಭಾಳ ನೋಯೋದಿಲ್ಲ ರೀ. ಈಗ ಕುಟ್ದಂಗೆ ಕುಟ್ದಂಗೆ ಹಿಂಗೆ ಸೈಡೆಲ್ಲ ಗುಳ್ಳಿ ಬರ್ತಾವಲ್ಲ, ಇನ್ನೂ ಒಂದು ಐದು ನಿಮಿಷ ನಾನು ಕುಟ್ಕೋತೀನಿ. ಸೊ ನೋಡಿರಿ ಇದು ರೆಡಿ ಆಗೈತಿ. ಇನ್ನು ಜಾಸ್ತಿ ಏನು ಕುಟ್ಟಲ್ಲ, ಎಷ್ಟು ಸಾಫ್ಟ್ ಆಗೈತೆ ನೋಡ್ರಿ ಇದು. ಅವಾಗ ನೀವು ನೋಡ್ಬೋದು ಇದ್ರ ಟೆಕ್ಸ್ಚರ್ ಈಗ ಹೆಂಗೈತೆ ನೋಡ್ರಿ ಇದು. ಇದು ಫ್ರೈ ಮಾಡಕ್ಕೆ ರೆಡಿ ಆಗೈತೆ ಅಂದಂಗೆ. ಈಗ ಕಡ್ಲಿಕಾಳಿನಷ್ಟು ಹಿಟ್ಟು ತೊಗೊಳಕತ್ತೀನಿ, ಇದಕ್ಕಿಂತ ಜಾಸ್ತಿ ತೊಗೋಬೋದ. ಆದ್ರೆ ಫ್ರೈ ಮಾಡಿ ಆಗಿಂದ ಇವ ಸೈಜ್ ಒಳಗೆ ಮೂರಿಂದ ನಾಲ್ಕು ಪಟ್ಟು ದೊಡ್ಡ ಆಗ್ತಾವೆ ರೀ. ಅದಕ್ಕೆ ಸಣ್ಣ ಇದ್ದು ಅಂದ್ರೆ ಉಂಡೆ ಕಟ್ಟಾಕೂ ಈಸಿ ಆಗ್ತೈತೆ, ಕರೆಕ್ಟ್ ಒಂದು ಉಂಡೆ ಬರ್ತಾವೆ. ಎಂಟರಿಂದ ಹತ್ತು ಗುಳ್ಳಿ ಕೂಡಿದ್ರೆ ಒಂದು ಉಂಡೆ ರೆಡಿ ಆಗ್ತೈತಿ. ಸೊ ನೋಡಿರಿ ಇಷ್ಟಿಷ್ಟು ನಾನು ಉಳ್ಳಿ ಹರ್ಕೊಳಕತ್ತೀನಿ. ಒಮ್ಮೆ ನೀವು ಈ ಥರ ಉಳ್ಳಿ ಹರ್ಕೊಂಡು ರೆಡಿ ಇಟ್ಕೋಬೋದು. ಆಯಿಲ್ ಏನೈತಲ್ಲ ಜಾಸ್ತಿ ಕಾಸಕ್ಕೆ ಹೋಗ್ಬೇಡ್ರಿ. ತೀರಾ ಕಾಸಿದ್ರೆ ಏನಾಗ್ತೈತಿ, ಒಳಗೆ ಹಿಟ್ಟು ಹಸಿ ಹಸಿ ಹಂಗೆ ಉಳಿತೈತಿ. ಇವನ್ನ ಫ್ರೈ ಮಾಡುವಾಗ ಆಯಿಲ್ ಅಗದಿ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಬೇಕಂದ್ರನ ಚಲೋ ತಂಗಿ ಗುಳ್ಳಿ ಅಳ್ಳೆದ್ದು ಬರ್ತಾವೆ. ಇವನ್ನ ಫ್ರೈ ಮಾಡೋಕೆ ಒಂದು ಸ್ವಲ್ಪ ಟೈಮ್ ಹಿಡಿತೈತಿ. ಆಮೇಲೆ ಒಂದು ಸೈಡ್ ಬಿಳಿ ಒಂದು ಸೈಡ್ ಕೆಂಪು ಹಂಗೆ ಕಲರ್ ಬರೋವರೆಗೂ ಫ್ರೈ ಮಾಡಬೇಡ್ರಿ. ಎಲ್ಲ ಕಡೆನೂ ಈಕ್ವಲ್ ಆಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇವು ನೋಡ್ರಿ ಫ್ರೈ ಮಾಡ್ದಂಗೆ ಮಾಡ್ದಂಗೆ ಸೈಜ್ ಒಳಗೆ ಡಬಲ್ ತ್ರಿಬಲ್ ಆಗಾಕತ್ತಾವ ಇವು. ಆಮೇಲೆ ಹಿಟ್ಟು ಚಲೋ ಹದ ಬಂತಂದ್ರೆ ಹಿಂಗೆ ಚಲೋ ಅಳ್ಳೆದ್ದು ಬರ್ತಾವ್ರಿ ಇವು ಗುಳ್ಳಿ. ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ನಾನು ಫ್ರೈ ಮಾಡ್ಕೊಂಡೆ. ಇದೇ ಥರ ಎಲ್ಲ ಗುಳ್ಳಿನೂ ಫ್ರೈ ಮಾಡ್ಕೋತೀನಿ. ಅದು ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಇವನ್ನ ಫ್ರೈ ಮಾಡಿ ಆಗಿಂದ ಇಮಿಡಿಯೇಟ್ ಡಬ್ಬಿಗೆ ಹಾಕ್ಬಾರ್ದು, ಸ್ವಲ್ಪ ಆರ್ಬೇಕ್ರಿ. ಒಂದು ಫೈವ್ ಮಿನಿಟ್ಸ್ ಹೊರಗಿಟ್ಟು ಆಮೇಲೆ ಡಬ್ಬಿ ಒಳಗೆ ಸ್ಟೋರ್ ಮಾಡಿರಿ. ಅಂದ್ರೆ ಇದಕ್ಕೆ ಬೆಲ್ಲದ ಆನ ಕೊಡೋವರೆಗೂ ಇವನ್ನ ಡಬ್ಬಿ ಒಳಗನೆ ಇಡ್ಬೇಕು, ಇಲ್ಲಾಂದ್ರೆ ಆರ್ಬಿಡ್ತಾವೆ. ತಂಪಿತ್ತಂದ್ರೆ ಬೇಗ ಸಾಫ್ಟ್ ಆಗಿಬಿಡ್ತಾವೆ ರೀ ಇವು ಗುಳ್ಳಿ, ಕ್ರಿಸ್ಪಿ ಉಳಿಯಲ್ಲ. ಸೊ ನೋಡಿರಿ ಎರಡು ಮೂರು ಬ್ಯಾಚ್ ನಾನು ಫ್ರೈ ಮಾಡಿಕೊಂಡೆ. ಈ ಥರ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡ್ರೆ ನೀವು ಕ್ರಿಸ್ಪಿಯಾಗಿ ಹಂಗೆ ಇರ್ತಾವೆ ರೀ ಗುಳ್ಳಿ. ಸೊ ಇಷ್ಟು ಗುಳ್ಳಿ ರೆಡಿ ಆಗ್ಯಾವ. ಇವು ಎಷ್ಟು ಹಗರಾಗ್ಯಾವ ಅಂದ್ರೆ ಜೋರು ಗಾಳಿ ಬಂದ್ರೆ ಹಾರ್ತಾವೆ ನೋಡ್ರಿ, ಅಷ್ಟು ಪಳ್ಳಾಗ್ಯಾವ. ಇಷ್ಟು ಕ್ವಾಂಟಿಟಿ ಗುಳ್ಳಿಗೆ ಎಷ್ಟು ಬೆಲ್ಲ ಹಾಕ್ಬೇಕಂತ ನಿಮಗೆ ಹೇಳ್ತೇನೆ ನಾನು. ಆಮೇಲೆ ಇದೇ ಥರ ರೆಡಿಮೇಡ್ ಗುಳ್ಳಿ ಸಿಗ್ತಾವ, ಅವನು ತಂದು ನೀವು ಬೆಲ್ಲದ ಆನ ಹಾಕ್ಕೋಬೋದು, ಉಂಡೆ ಕಟ್ಕೋಬೋದು. ಇಲ್ಲಾಂದ್ರೆ ಗುಳ್ಳಿ ಮನೆಯೊಳಗೆ ಮಾಡ್ಕೋತೀರಿ ಅಂತಂದ್ರೆ ಸೇಮ್ ನಾ ಯಾವ ಮೆಥಡ್ ಹೇಳೇನಿ ಅದೇ ಥರ ಮಾಡ್ಕೋಬೋದು. ಈಗ ಇಷ್ಟು ಗುಳ್ಳಿಗೆ ನಾನು ಬೆಲ್ಲ ಹಾಕೋತೇನೆ. ಈಗ ಆನ ಮಾಡ್ಕೋಬೇಕಾಗ್ತೈತಿ.
ನಾನು ಒಂದು ಕಪ್ನಷ್ಟು ಬೆಲ್ಲ ತೊಗೊಂಡೇನಿ ನೋಡಿರಿ. ಇಷ್ಟು ಬೆಲ್ಲ ಸಾಕಾಗ್ತೈತಿ ಇದಕ್ಕೆ. ಈಗ ಆಯಿಲ್ ಹಾಕಿ ನಾನು ಬೆಲ್ಲದಾನ ಮಾಡ್ಕೋತೀನಿ. ನೀರು ಹಾಕಕ್ಕೆ ಹೋಗ್ಬೇಡ್ರಿ, ನೀರು ಹಾಕಿದ್ರೆ ಉಂಡೆ ಮೆತ್ತಗಾಗಿಬಿಡ್ತಾವೆ. ಆಯಿಲ್ ಹಾಕಿ ಬೆಲ್ಲದಾನ ಮಾಡಿದ್ರೆ ಉಂಡೆ ಮಸ್ತ್ ಶೈನಿಂಗ್ ಕಲರ್ ಬರ್ತಾವೆ. ಆಮೇಲೆ ಆಯಿಲು ಭಾಳ ಹಾಕಕ್ಕೆ ಹೋಗ್ಬೇಡ್ರಿ, ಒಂದು ಸ್ಪೂನ್ಕಿನ್ನ ಕಡಿಮೆ ಹಾಕಿದ್ರು ನಡಿತೈತಿ. ಆಮೇಲೆ ಆಣದ ಕ್ವಾಂಟಿಟಿ ಜಾಸ್ತಿ ಐತಂದ್ರೆ ಒಂದು ಎರಡು ಸ್ಪೂನ್ ಆಯಿಲ್ ಹಾಕ್ಕೋಬೋದು ನೀವು. ಈಗ ಇದನ್ನು ಕುದಿಸ್ಕೋಬೇಕಾ. ಸ್ವಲ್ಪ ಕುದೀತಂದ್ರೆ ಒಂದು ಸ್ವಲ್ಪ ನೀರಾಗ ಹಾಕಿ ಚೆಕ್ ಮಾಡಿ ನೋಡಿರಿ. ಈ ಥರ ನೀರಾಗ ಹಾಕಿದ ಕೂಡಲೇ ಇಮಿಡಿಯೇಟ್ ಹಿಂಗೆ ಗಟ್ಟಿ ಆಗ್ಬೇಕು, ಒಂದು ಸ್ವಲ್ಪ ಸಾಫ್ಟು ಇರ್ಬೇಕು ನೋಡಿರಿ ಈ ಥರ. ಈಗ ಇದು ಆಣ ರೆಡಿ ಆಗೈತೆ ಅಂದಂಗೆ. ಈ ಆಣದಾಗ ನಾನು ಒಂದು ಅರ್ಧ ಸ್ಪೂನ್ನಷ್ಟು ಏಲಕ್ಕಿ ಪೌಡ್ರ್ ಹಾಕೊಳಕತ್ತೀನಿ. ಏಲಕ್ಕಿ ಪೌಡ್ರ್ ಹಾಕೊಳ್ಳೋದ್ರಿಂದ ಉಂಡೆ ಚಲೋ ಫ್ಲೇವರ್ ಬರ್ತಾವೆ. ಅರ್ಧ ಸ್ಪೂನಷ್ಟು ಹಾಕೋರಿ ಸಾಕಾಗ್ತೈತಿ. ಈಗ ಏಲಕ್ಕಿ ಪೌಡ್ರ್ ಹಾಕಿಂದನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ಆಣ ಕುದಿಸ್ಕೊತೀನಿ ನಾನು. ಈಗ ಅಷ್ಟು ಗುಳ್ಳಿನೂ ಹಾಕೋತೀನಿ. ಒಮ್ಮೆ ಅಷ್ಟು ಗುಳ್ಳಿ ಹಾಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತ ಇರಿ. ಆಮೇಲೆ ಅಷ್ಟು ಗುಳ್ಳಿಗೆ ನಾನು ಕರೆಕ್ಟ್ ಬೆಲ್ಲ ತೊಗೊಂಡೇನಿ. ನಿಮ್ಮದು ಗುಳ್ಳಿ ಭಾಳ ಅದಾವಪ್ಪ ಅಂತಂದ್ರೆ ಬೆಲ್ಲದ ಕ್ವಾಂಟಿಟಿ ಆಣದ ಕ್ವಾಂಟಿಟಿ ನೀವು ಜಾಸ್ತಿ ಮಾಡ್ಕೋಬೇಕಾಗ್ತೈತಿ ನೋಡಿರಿ. ಇದನ್ನು ಕರೆಕ್ಟ್ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಗ್ಯಾಸ್ ಆಫ್ ಮಾಡಿರಿ. ಆಣ ರೆಡಿ ಆದ ಕೂಡಲೇ ಗ್ಯಾಸ್ ಆಫ್ ಮಾಡಿರಿ, ಗ್ಯಾಸ್ ಆನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಇದು ರೆಡಿ ಆಗೈತಿ. ಆಮೇಲೆ ಇದನ್ನು ಬಿಸಿ ಇದ್ದಾಗನ ಕಟ್ಟಿದ್ರೆ ಕರೆಕ್ಟ್ ಉಂಡೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತಾವೆ, ಅಂದ್ರೆ ಗುಳ್ಳಿ ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತಾವೆ. ಸೊ ಬಿಸಿ ಬಿಸಿ ಇದ್ದಾಗನ ಈ ಉಂಡೆ ಕಟ್ಕೊಂಡ್ಬಿಡ್ತೇನೆ ನಾನು. ಎಂಟರಿಂದ ಹತ್ತು ಗುಳ್ಳಿಲೇ ಒಂದು ಉಂಡೆ ರೆಡಿ ಆಗ್ತೈತಿ. ಈ ಉಂಡಿನ ನೀವು ಒನ್ ಆ್ಯಂಡ್ ಹಾಫ್ ಮಂತ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಅದಕ್ಕಿಂತ ಜಾಸ್ತಿ ಆದ ಕೂಡಲೇ ಏನಾಗ್ತೈತಿ, ಡೀಪ್ ಫ್ರೈಡ್ ಎಲ್ಲ ಸ್ವಲ್ಪ ಕಮಟ ವಾಸನೆ ಬಂದಂಗೆ ಬರ್ತಾವೆ. ಅದಕ್ಕೆ ಒನ್ ಆ್ಯಂಡ್ ಹಾಫ್ ಮಂತ್ವರೆಗೂ ಸ್ಟೋರ್ ಮಾಡಿ ಇಟ್ಕೊರಿ. ಈ ಗುಳ್ಳಿ ಭಾಳ ನಾಜೂಕು ಇರ್ತಾವೆ ರೀ, ಅಷ್ಟೇ ಲೈಟ್ ಹ್ಯಾಂಡ್ಲಿ ಉಂಡೆ ಕಟ್ಕೋಬೇಕು, ಇಲ್ಲಾಂದ್ರೆ ಗುಳ್ಳಿ ಎಲ್ಲ ಒಡೆಯೋ ಚಾನ್ಸಸ್ ಇರ್ತೈತಿ. ನಿಮ್ಮ ಮನೆಯೊಳಗೆ ನೀವು ಮೈದಾ ಹಿಟ್ಟು ಇಲ್ಲಾಂದ್ರೆ ಗೋಧಿ ಹಿಟ್ಟಿನ gulladaki undi ಈಗ ಬರೋ ಪಂಚಮಿಗೆ ನೀವು ಟ್ರೈ ಮಾಡ್ಬೋದು. ನನಗೆ ಕಮೆಂಟ್ ಮಾಡಿರಿ ಮತ್ತು ಹೆಂಗಾಗೈತಿ ಅಂತಂದು. ನೆಕ್ಸ್ಟ್ ವಿಡಿಯೋದಾಗ ನಿಮಗೆ ನಾನು ಗೋಧಿ ಹಿಟ್ಟಿನ gulladaki undi ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಅದು ಸೇಮ್ ಪ್ರೊಸೆಸ್ ಆಗ್ತೈತಿ, ಒಂದು ಸ್ವಲ್ಪ ಚೇಂಜ್ ಆಗ್ಬೋದು. ಸೊ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿರಿ. ಬಾಜು ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿದ್ರೆ ನಾನು ಹೊಸ ರೆಸಿಪೀಸ್ ಯಾವುದಾದ್ರೂ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತೆ ನೋಡಿರಿ. ನನಗೆ ಬೇರೆ ಯಾವುದಾದ್ರೂ ರೆಸಿಪಿನ ನೀವು ಸಜೆಸ್ಟ್ ಮಾಡೋದಿತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ನೀವು ಕಮೆಂಟ್ ಮಾಡ್ಬೋದು. ಇವತ್ತಿನ ರೆಸಿಪಿ ಈ gulladaki undi recipe ನಿಮ್ಗೆ ಇಷ್ಟ ಆಯ್ತಂದ್ರೆ, ಹೆಲ್ಪ್ಫುಲ್ ಅನ್ನಿಸ್ತಂದ್ರೆ ಒಂದು ಲೈಕ್ ಮಾಡಿರಿ. ಈ ರೆಸಿಪಿನ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.